ಒಳ್ಳೆ ಯೋಗ ಮಾಡಿ, ಒಳ್ಳೆ ಊಟ ಮಾಡಿ. ಫಸ್ಟ್ ಒಳ್ಳೆ ಊಟ ಮಾಡಿ, ಆಮೇಲೆ ಯೋಗ ಮಾಡಿ.
ಯೋಗ ಬಲ್ಲವನಿಗೆ ರೋಗವಿಲ್ಲ.
ಹಾ, ಯೋಗ ಆ?
ಯೋಗ ಬಲ್ಲವನಿಗೆ ರೋಗವಿಲ್ಲ.
ಯೋಗ ಬಲ್ಲವಗೆ ಯೋಗ ಬಲ್ಲವ.
ಇಲ್ಲ, ರೋಗವಿಲ್ಲ. ಜ್ಯೂಸ್ ಕುಡಿತೀಯಾ ಅನ್ನೋ ತರ ಜ್ಯೂಸ್ ಕುಡಿಯಕ್ ಹೋಗ್ತಾರಲ್ಲ ಆಂಟಿ ನಾವು. ಹನ್ನೊಂದು ಗಂಟೆಗೆ ಎರಡು ವಾಟರ್ ಮೆಲನ್ ಜ್ಯೂಸ್. ಬಾಳೆಹಣ್ಣು ಮರದಲ್ಲಿ ಒಂದು ಬಾಳೆಹಣ್ಣು ಬಿಟ್ಟಿಲ್ಲ. ಮರ ತಾನೇ ಅನ್ನೋದು ಅದನ್ನ? ಬಾಳೆಹಣ್ಣು ಮರ ಗಿಡನಾ? ದೊಡ್ಡದಾಗಿದೆ. ಓ, ಫ್ಯೂಚರಲ್ಲಿ ಇಲ್ಲಿ ತೆಂಗಿನಕಾಯಿನೂ ಬರುತ್ತೆ. ನನ್ಗೆ ಈ ಮನೆ ತುಂಬಾನೇ ಇಷ್ಟ. ಚೆನ್ನಾಗಿದೆ, ಒಳ್ಳೆ ವಾತಾವರಣದಲ್ಲಿದೆ. ಬಟ್ ನಾನು ಐದು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ ಟ್ರೀಟ್ಮೆಂಟ್ಗೆ ಅಂತ. ಈ ಮನೆ ಡೋರ್ ಮಾತ್ರ ಒಂದಿನಾನು ತೆಗ್ದಿದ್ದು ನೋಡಿಲ್ಲ ನಾನು. ಸಖತ್ತಾಗಿದೆ ಮನೆ ಮಾತ್ರ. ಡೈಲಿ ಒಂದೊಂದು ಥರ ಅಲಂಕಾರ. ಇವತ್ತು ಹೂವು ಹಾಕಿಲ್ಲ.
Please like, share and subscribe to Asha Naidu.
Bye bye aunty, bye. ತೂತಲ್ ಬಂದ್ಬಿಟ್ರು ಆಂಟಿ. ಬಾಯ್ ಆಂಟಿ, ಸಿಗೋಣ. Okay. Hi guys, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಸೌಖ್ಯವನದಲ್ಲಿದ್ದೀನಲ್ವಾ, ಇನ್ನೂ ಸೂಪರಾಗಿದ್ದೀನಿ. ಬೆಳಗ್ಗೆ ಫೈವ್ ತರ್ಟಿಗೆ ಯೋಗ ಇತ್ತು. ಇವತ್ತು ಔಟ್ಡೋರ್ ಯೋಗ ಇತ್ತು. ಸೊ ಅದಕ್ಕೆ ನೋಡಿ ಇಲ್ಲೆಲ್ಲ ಫುಲ್ ಖಾಲಿ ಖಾಲಿ ಹೊಡಿತಾ ಇದೆ. ಬೆಳಗ್ಗೆ ಫೈವ್ ತರ್ಟಿಗೆ ಎದ್ದು ಯೋಗಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಬೆಂಗಳೂರಲ್ಲಿ ಇದ್ದಿದ್ರೆ ಮಾತ್ರ ಎಂಟು ಗಂಟೆವರೆಗೂ ಎದ್ದೇಳ್ತಾನೆ ಇರಲಿಲ್ಲ. ಈಗ ಸೌಖ್ಯವನದಲ್ಲಿದ್ದೀವಲ್ಲ, ಯಾರು ಎದ್ದೇಳ್ಸೋದೇ ಬೇಡ ಗೈಸ್. ಅದಷ್ಟು ಅದೇನೆ ಫೈವ್ ಓ ಕ್ಲಾಕ್ಗೆಲ್ಲ ಎಚ್ಚರ ಆಗ್ಬಿಡುತ್ತೆ ಪ್ಲೇಸ್ ಅಂಥದ್ದು. ಗೈಸ್, ಇವತ್ತು ಔಟ್ಸೈಡಲ್ಲಂತೆ ಯೋಗ, ಅದಕ್ಕೆ ನಾವು ವಾಕಿಂಗ್ ಮಾಡ್ತಾ ಇದ್ದೀರಿ ಇಬ್ಬರೇ. ಬೆಳಿಗ್ಗೆ ಐದೂವರೆಗೆ.
ಎಲ್ಲ ಇದೇ ಬೇರೆ ಬೇರೆ ಹೋಗ್ತೀರಾ, ಹತ್ತತ್ತು ನೋಡ್ಬೇಕು ಯಾವ ಯಾವ ಟಿಕೆಟ್ ಎಲ್ಲ ಬೀಳ್ತದೆ.
ಅಲ್ಲೇ ಸೌಖ್ಯವನದ ಪಕ್ಕದ ರೋಡಲ್ಲೇ ಇದು ಟೆಂಪಲ್ ಇದೆ, ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಅಲ್ಲೇ ಔಟ್ಡೋರ್ ಯೋಗ ಮಾಡಿಸ್ತಾರೆ. ಮತ್ತು ಯಾವಾಗಲೂ ಶನಿವಾರ ಶನಿವಾರ ಅಲ್ಲಿ ಒಳ್ಳೆ ಸೂಪರಾಗಿರೋ ಪೂಜೆ ಕೂಡ ನಡೆಯುತ್ತೆ. ಅವ್ರ ಭಜನೆ ಕೇಳೋದಕ್ಕೆ ಎರಡು ಕಿವಿ ಸಾಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವತ್ತು ನಮಗಿಲ್ಲಿ ಔಟ್ಡೋರ್ ಯೋಗ ಅಂತ ಕರ್ಕೊಂಡು ಬಂದಿದ್ರು. ಬೆಳಗ್ಗೆ ನಾವು ಫೈವ್ ತರ್ಟಿಗೆ ಬಂದ್ವಿ. ತುಂಬ ಚೆನ್ನಾಗಿರೋ, ಅದರಲ್ಲೂ ಕೃಷ್ಣ ಸರ್ ಮಾಡಿಸೋ ಯೋಗ ಅಂತೂ ಇನ್ನೂ ಸಖತ್ತಾಗಿರುತ್ತೆ. ಸೂರ್ಯ ಹುಟ್ಟಕ್ಕೆ ಮುಂಚೆನೇ ಹತ್ರ ಒಂದು ಸೂರ್ಯ ನಮಸ್ಕಾರ ಎಲ್ಲ ಆಯಿತು. ಹಾಗೆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದ್ವಿ. ಅದ್ರ ಪಕ್ಕದಲ್ಲೇ ನಮ್ಗೆ ನೋಡಿ ಇಲ್ಲೇ ಯೋಗ ಹೇಳ್ಕೊಟ್ಟಿದ್ದು. ಹೋಗ್ಬೇಕಾದ್ರೆ ಎಲ್ರಿಗೂ ಎನರ್ಜಿ ಡ್ರಿಂಕ್ ಕೊಟ್ಟರು. ಹಾಗೆ ಕ್ರಿಯಾಸ್ ಕೂಡ ಅಲ್ಲೇ ಮಾಡಿಸಿದ್ರು. ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ನಮಗೆ.
ಏನಾದ್ರೂ ಹೇಳಿ ಯೂಟ್ಯೂಬ್ಗೆ.
ಯೂಟ್ಯೂಬ್ಗೆ ಒಳ್ಳೆ ಯೋಗ ಮಾಡಿ, ಒಳ್ಳೆ ಊಟ ಮಾಡಿ.
ಹ್ಮ್
ಫಸ್ಟ್ ಒಳ್ಳೆ ಊಟ ಮಾಡಿ, ಆಮೇಲೆ ಯೋಗ ಮಾಡಿ.
ಯೋಗ ಬಲ್ಲವನಿಗೆ ರೋಗವಿಲ್ಲ,
ಹಾ, ಯೋಗ
ಯೋಗ ಬಲ್ಲವನಿಗೆ ರೋಗವಿಲ್ಲ,
ಯೋಗ ಬಲ್ಲವಿಗೆ ಯೋಗ ಬಲ್ಲವ.
ಇಲ್ಲ ರೋಗವಿಲ್ಲ.
ಹಾ, ಇಲ್ಲ. ಹಾ, ಫಸ್ಟ್ ಜಾಸ್ತಿ ಊಟ ಮಾಡಿ, ಊಟ ಮಾಡಿ ಆದ್ಮೇಲೆ ಸ್ವಲ್ಪ ದಪ್ಪ ಆಗಿ ಆಮೇಲೆ ಯೋಗ ಮಾಡುವ ಸರಿ ಆಗುತ್ತೆ.
ಹಾ, ಕರಗಿಸಿ ತಿನ್ನೋದು ಕರಗ್ಸೋದು,
ಚೇಂಜಸ್ ಆಗುತ್ತೆ, ಚೇಂಜಸ್. ಸ್ವಲ್ಪ ದಪ್ಪ ಆಗಿದ್ರೆ ಸಪೂರ ಆಗುತ್ತೆ ಯೋಗ ಮಾಡ್ತಾ ಮಾಡ್ತಾ. ಅದೇ ಮಾಡಿ.
ತಿನ್ನೋದು ಕರಗ್ಸೋದು. ಆಂಟಿ ಹೆಂಗಿತ್ತು ಔಟ್ಡೋರ್ ಯೋಗ?
ಚೆನ್ನಾಗಿ.
ಏನನ್ಸ್ತು ನಿತ್ಯ ನಿನ್ ಮೂಗಲ್ಗಡೆ ನೀರ್ ಹಾಕೊಂಡಾಗ?
ಏ ತುಂಬಾ ಚೆನ್ನಾಗಿತ್ತು. ಅದು ಉಪ್ಪು ನೀರಲ್ವಾ, ತುಂಬಾ ಚೆನ್ನಾಗಿತ್ತು.
ಹಾ ನೋಡಿ ಹೆಂಗಿದೆ ವೆದರ್. ಸೂರ್ಯ ಇವಾಗ ಹುಟ್ತಾ ಇದ್ದಾನೆ, ಅವಾಗ್ಲೇನೆ ಸೂರ್ಯ ನಮಸ್ಕಾರ ಮಾಡ್ಬಿಟ್ವಿ. ಸೂರ್ಯ ಸಖತ್ತಾಗಿದೆ ವೆದರ್.
ತುಂಬಾ ಚೆನ್ನಾಗಿದೆ ನೋಡಿ, ಚೆನ್ನಾಗಿತ್ತಲ್ಲ.
ನಾವು ಯೋಗ ಮಾಡೋಕ್ಕೆ ಹೋಗ್ಬೇಕಾದ್ರೆ ಎಷ್ಟು ಕತ್ಲೆ ಕತ್ಲೆ ಇತ್ತು, ನಾವು ಯೋಗ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ಎಷ್ಟು ಬೆಳಕಾಗಿದೆ ನೋಡಿ. ಇಲ್ಲಂತೂ ಚಳಿನೇ ಆಗಲ್ಲ ಗೈಸ್. ಬೆಂಗಳೂರಲ್ಲೆಲ್ಲ ಎಷ್ಟು ಚಳಿ ಇರುತ್ತೆ, ಥಂಡಿ ಕೊರಿತಾ ಇರುತ್ತೆ. ಇಲ್ಲಿ ಚಳಿನೇ ಆಗಲ್ಲ, ಏನಕ್ಕಂದ್ರೆ ಸಮುದ್ರ ಇದೆಯಲ್ವಾ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ಇದು ಲಿಂಗ ಇಟ್ಟಿದ್ದಾರೆ, ಮತ್ತು ಮಂಜುನಾಥ ಸ್ವಾಮಿದು ಒಂದು ಫೋಟೋ ಇಟ್ಟಿದ್ದಾರಲ್ವ. ಡೈಲಿ ಈ ಥರ ಅಲಂಕಾರ ಮಾಡಿರ್ತಾರೆ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಲ್ಯಾಬ್ ಕೂಡ ಇದೆ, ಬ್ಲಡ್ ಚೆಕಪ್ ಎಲ್ಲ ಮಾಡ್ತಾರೆ. ಲೈಬ್ರರಿ ಇದೆ, ಜಿಮ್ ಏರಿಯಾ ಇದೆ, ಪ್ರತಿಯೊಂದು ಫೆಸಿಲಿಟೀಸ್ ಇಲ್ಲೇ ಇದೆ. ನನಗೆ ಸೆವೆನ್ ತರ್ಟಿಗೆ ಆ್ಯಶ್ಕರ್ ಜ್ಯೂಸ್ ಕೊಟ್ಟರು. ಸೆವೆನ್ ತರ್ಟಿಗೆ ಜ್ಯೂಸ್ ಕುಡ್ದಿದ್ದಾದಮೇಲೆ ಏಯ್ಟ್ ಟೆನ್ನಿಂದ ಏಯ್ಟ್ ತರ್ಟಿವರೆಗೂ ಮಡ್ ಪ್ಯಾಕ್ ಹಾಕ್ತಾರೆ. ಈ ಥರ ಕಣ್ಮೇಲೆ ಮತ್ತು ಹೊಟ್ಟೆ ಮೇಲೆ ಹಾಕ್ತಾರೆ, ಗ್ಯಾಸ್ಟ್ರಿಕ್ ಏನೋ ಆಗಬಾರ್ದು ಅಂತ.
ಜ್ಯೂಸ್ ಕುಡಿತೀಯಾ ಅನ್ನೋ ತರ ಜ್ಯೂಸ್ ಕುಡಿಯಕ್ ಹೋಗ್ತಾರಲ್ಲ ಆಂಟಿ ನಾವು. ನಿಮ್ಗೆ ಗಂಜಿನಾ? ಹನ್ನೊಂದು ಗಂಟೆಗೆ ಎರಡು ವಾಟರ್ ಮೆಲನ್ ಜ್ಯೂಸ್.
ಹಾಗೆ ಇಲ್ಲಿ ಸಿರಿ ಮಳಿಗೆ ಅಂತ ಕೂಡ ಇದೆ. ಅಲ್ಲಿ ನಮ್ಗೆ ಏನು ಬೇಕು ಎ ಟು ಝೆಡ್ ಎಲ್ಲ ಸಿಗುತ್ತೆ, ಇಂಥದ್ದಿಲ್ಲ ಅನ್ನಂಗಿರಲ್ಲ. ತಿನ್ನೋ ಐಟಮ್ಸ್ ಒಂದು ಬಿಟ್ಬಿಟ್ಟು ಇನ್ನೆಲ್ಲ ಸಿಗುತ್ತೆ ಗೈಸ್. ತಿನ್ನೋದು ಮಾತ್ರ ಏನೂ ಸಿಗಲ್ಲ. ಇಲ್ಲಿ ನೈಟಿಗಳು, ಡ್ರೆಸ್ಗಳು, ಸ್ಲಿಪ್ಪರು, ಮತ್ತು ಎಂಥ ವಾಟರ್ ಬಾಟಲು, ಬಾಯ್ಸ್ಗೂ ಅಷ್ಟೇ ಬಟ್ಟೆಗಳು, ಇನ್ನರ್ ವೇರ್ಗಳು ಪ್ರತಿಯೊಂದು ಸಿಗುತ್ತೆ. ಹಾಗೆ ನಾನು ನನ್ನ ಫ್ರೆಂಡ್ ನಿತ್ಯ ನೈಟಿ ತೊಗೊಂಡು ಹೋಗೋಣ ಅಂತ ಬಂದಿದ್ವಿ ಅಲ್ಲಿ ಯೂಸ್ ಮಾಡೋಕ್ಕೇ. ನಾನು ಒಂದು ಟಾಪ್ ತೊಗೊಂಡೆ, ಅವರು ಎರಡು ನೈಟಿ ತೊಗೊಂಡ್ರು, ಮತ್ತು ನಾನು ಎರಡು ನೈಟಿ ತೊಗೊಂಡೆ. ರೀಸನಬಲ್ ರೇಟು, ಬಟ್ ಕ್ಲಾತ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಬಾಡಿ ಮಸಾಜ್ಗೆ ಯೂಸ್ ಮಾಡ್ತಾರಲ್ಲ ಆಯಿಲ್, ಅದೆಲ್ಲ ಇಲ್ಲಿ ಸಿಗುತ್ತೆ. ಮತ್ತು ಟರ್ಮರಿಕ್ ಸಿಗುತ್ತೆ, ಪುಳಿಯೋಗರೆ ಪುಡಿ ಅಂತೂ ಸೂಪರಾಗಿರುತ್ತೆ. ಮತ್ತು ಯೋಗ ಬುಕ್ಸ್ಗಳು ಪ್ರತಿಯೊಂದು ಗೈಸ್ ಏನು ಬೇಕೋ ಎಲ್ಲ ಸಿಗುತ್ತೆ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ತಿನ್ನೋ ಐಟಮ್ಸ್ ಮಾತ್ರ ಸಿಗೋದಿಲ್ಲ. ಏಕೆಂದರೆ ಅಲ್ಲಿ ಎಲ್ಲ ಡಯಟ್ ಮಾಡ್ಬೇಕಂತ ಬಂದಿರ್ತೀವಲ್ಲ, ಸೊ ತಿನ್ನೋ ಐಟಮ್ಸ್ ಏನೂ ಸಿಗಲ್ಲ. ನೋಡಿ, ಇದೇ ನಾನು ತೊಗೊಂಡಿದ್ದು ನೈಟಿ ಮತ್ತು ಟಾಪು. ನಾನು ಯಾವಾಗ ಹೋದ್ರೂ ಟಾಪ್ ಆಗಲಿ ನೈಟಿ ಇಲ್ಲ ಸೀರೆ ಆದರೂ ಒಂದ್ಸಲಿ ಸೀರೆ ತೊಗೊಂಡು ಬಂದಿದ್ದೆ. ಏನಾದ್ರು ಒಂದೊಂದು ತೊಗೊಂಡು ಬರ್ತೀನಿ, ಏಕೆಂದರೆ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಅವರೇ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಕ್ಲಾತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಆಲ್ಮೋಸ್ಟ್ ತೊಗೊಂಡು ಹೋಗ್ತಾರೆ, ನಾನೊಬ್ಬಳೇ ಅಂತಲ್ಲ. ಅಲ್ಲಿ ಬಂದಿರೋರು ಆಲ್ಮೋಸ್ಟ್ ಇನ್ನೇನು ಡಿಸ್ಚಾರ್ಜ್ ನಾಳೆ ಆಗ್ತಾರೆ ಅನ್ನಂಗೆ ಇವತ್ತೆಲ್ಲ ತೊಗೊಂಡು ಹೋಗ್ತಾರೆ. ಚೆನ್ನಾಗಿರುತ್ತೆ ಕ್ಲಾತು ಅಂತ ಅಷ್ಟೇ, ರೀಸನಬಲ್ ರೇಟ್ ಅಲ್ವಾ, ಅದಕ್ಕೋಸ್ಕರ. ಇದು ನೋಡಿ ಯೋಗ ಹಾಲ್, ಇದು ಮೇಲುಗಡೆ ಮಂಗಳ ಯೋಗ ಹಾಲು. ಮತ್ತು ನಮ್ಗೆ ಏನೇನು ಟ್ರೀಟ್ಮೆಂಟ್ ತೊಗೊಂಡಿರ್ತೀರಿ ಮತ್ತು ಏನೇನು ಟ್ರೀಟ್ಮೆಂಟ್ ತೊಗೊಂಡ್ರೆ ಎಷ್ಟು ಅಮೌಂಟ್ ಆಗುತ್ತೆ ಅನ್ನೋದೆಲ್ಲ ಬಿಲ್ ಅಲ್ಲೇ ಎಂಟ್ರೆನ್ಸಲ್ಲೇ ಹಾಕಿರ್ತಾರೆ ರಿಸೆಪ್ಷನ್ ಪಕ್ಕದಲ್ಲಿ. ಮತ್ತು ಯಾವ್ಯಾವ ಕ ಯಾವ್ಯಾವ ಟೈಮಲ್ಲಿ ಏನೇನು ಟ್ರೀಟ್ಮೆಂಟ್ ಇರುತ್ತೆ, ಸಾಯಂಕಾಲ ಏನು ಟ್ರೀಟ್ಮೆಂಟು, ಮಧ್ಯಾಹ್ನ ಏನು ಟ್ರೀಟ್ಮೆಂಟು, ಊಟ ಎಷ್ಟೊತ್ತಿಗೆ ಕೊಡ್ತಾರೆ ಎಲ್ಲ ಇಲ್ಲಿ ಬೋರ್ಡ್ ಮೇಲೇ ಬರೆದಿರ್ತಾರೆ ಗೈಸ್. ಏನು ಕನ್ಫ್ಯೂಸ್ ಆಗೋವಂಥದ್ದು ಏನೂ ಇಲ್ಲ. ಮತ್ತು ಏನೇನು ಟ್ರೀಟ್ಮೆಂಟ್ ಅಲ್ಲಿ ಇದೆ, ಏನೇನು ಟ್ರೀಟ್ಮೆಂಟ್ ಇಲ್ಲ, ಯಾರಿಗೆಲ್ಲ ಟ್ರೀಟ್ಮೆಂಟ್ ಕೊಡ್ಬೋದು, ಯಾರಿಗೆ ಟ್ರೀಟ್ಮೆಂಟ್ ಕೊಡಬಾರ್ದು ಅನ್ನೋದು ಕೂಡ ಅಲ್ಲೇ ಬರೆದಿರ್ತಾರೆ. ಎಷ್ಟು ನೀಟಾಗಿ ಹೈಜಿನಿಕ್ ಇರುತ್ತೆ ಅಂತಂದರೆ ಪ್ಲೇಸ್ ಮಾತ್ರ ಹೆವಿ ಕ್ಲೀನಾಗಿರುತ್ತೆ, ತುಂಬಾ ನೀಟಾಗಿರುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ಇದು ಡಾಕ್ಟರ್ನ ಕನ್ಸಲ್ಟ್ ಮಾಡ್ತೀವಲ್ಲ ಆ ಲೈನ್ ಇದು ಫುಲ್ಲು. ಇಲ್ಲಿ ಇಲ್ಲಿ ಪಕ್ಕ ಪಕ್ಕನೇ ಒಂದೊಂದು ರೂಮ್ ಇದೆ, ಅಲ್ಲಿ ಒಬ್ಬೊಬ್ಬರು ಒಂದೊಂದು ರೂಮಲ್ಲಿ ಡಾಕ್ಟರ್ಸ್ ಇರ್ತಾರೆ, ಅವ್ರ ಅಸಿಸ್ಟೆಂಟ್ ಕೂಡ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಹಂಗೇನು ಒಬ್ಬರೇ ಬಂದಿದ್ದೀವಿ ಅನ್ನೋ ಫೀಲೇ ಇಲ್ಲ. ನೋಡಿ, ನಾನು ಒಬ್ಬಳೇ ಬಂದೆ. ಇದು ಎರಡನೇ ದಿನದ ವಿಡಿಯೋ. ಸೊ ಎರಡನೇ ದಿನನೇ ನಮ್ಮ ರೂಮಲ್ಲಿರೋರು ಆಲ್ಮೋಸ್ಟ್ ಎಲ್ಲರೂ ಪರಿಚಯ ಆಗೋಗ್ಬಿಟ್ಟಿದ್ರು, ಅಷ್ಟೇ ಕ್ಲೋಸ್ ಕೂಡ ಆಗೋಗ್ಬಿಟ್ಟಿದ್ವಿ. ಅದಕ್ಕಂತಾನೆ ನಾನು ಯಾವಾಗ ಹೋದ್ರೂ ಜನರಲ್ ವಾರ್ಡೇ ತೊಗೊಳ್ತೀನಿ. ಏನಕ್ಕಂತಂದ್ರೆ ಅಲ್ಲಿ ಜನ ಇರ್ತಾರೆ ಮಾತಾಡ್ಸೋದಕ್ಕೆ. ನಾವು ಸ್ಪೆಷಲ್ ವಾರ್ಡ್ ತೊಗೊಂಬಿಟ್ರೆ ಇಬ್ಬರು ಇಲ್ಲ ಮೂರು ಜನ ಇರ್ತೀವಿ, ಹೊರಗಡೆ ಬಂದ್ಮೇಲೆ ಎಲ್ಲಾರನ್ನೂ ಮಾತಾಡಿಸ್ಬೇಕಾಗತ್ತೆ, ಅದಕ್ಕೋಸ್ಕರ. ಅದೇ ಜನರಲ್ ವಾರ್ಡಲ್ಲಿದ್ರೆ ನಮ್ಮ ವಾರ್ಡಲ್ಲೇನೆ ನಾವು ಎಲ್ಲಾರನ್ನೂ ಮಾತಾಡ್ಸ್ಕೊಂಡಿರ್ತೀವಿ. ಇದು ನೋಡಿ ವಾಕಿಂಗ್ ಟ್ರ್ಯಾಕ್, ವಾಕಿಂಗ್ ಟ್ರ್ಯಾಕ್ ಮಾತ್ರ ಸಖತ್ತಾಗಿದೆ. ದಿನಕ್ಕೆ ಎರಡು ಮೂರು ರೌಂಡ್ ಹೊಡೆದ್ರೂ ಫುಲ್ ಸೆಕೆನೆ ನೀರೇ ಬಂದ್ಬಿಡುತ್ತೆ, ಆ ಥರ ಇರುತ್ತೆ ಅಲ್ಲಿ ವೆದರು. ಇದು ರಿಫ್ಲೆಕ್ಸಾಲಜಿ ಅಂತ. ಯಾರಿಗೆಲ್ಲ ಕಾಲು ನೋವಿರುತ್ತೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ಬೇಕಂತ ಇದನ್ನು ಮಾಡಿಸ್ತಾರೆ. ಇದು ಒಂಥರ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿರುತ್ತೆ ಗೈಸು.
ಬಿಟ್ಬಿಟ್ಟಿದೆ ಪಪ್ಪಾಯ. ಇದರಲ್ಲೆಲ್ಲ ಸಂಜೆ ಟೈಮ್ ಮ್ಯೂಸಿಕ್ ಬರುತ್ತೆ. ಈಗಲೂ ಬರ್ತಾ ಇದೆ, ಅದು ಕೇಳಿಸ್ತಾ ಇಲ್ಲ ಜೋರಾಗಿ. ವಾಕಿಂಗ್ ಟ್ರ್ಯಾಕ್ ಮಾತ್ರ ಸಖತ್ತಾಗಿದೆ. ಬಾಳೆಹಣ್ಣು ಮರದಲ್ಲಿ ಒಂದು ಬಾಳೆಹಣ್ಣು ಬಿಟ್ಟಿಲ್ಲ. ಮರ ತಾನೇ ಅನ್ನೋದು ಅದನ್ನ? ಬಾಳೆಹಣ್ಣು ಮರ ಗಿಡನಾ?
ಬಾಳೆ ಗಿಡ.
ದೊಡ್ಡದಾಗೈತಲ್ಲ ಅದಕ್ಕೆ ಮರ ಅಂದೆ. ಓ, ಫ್ಯೂಚರಲ್ಲಿ ಇಲ್ಲಿ ತೆಂಗಿನಕಾಯಿನೂ ಬರುತ್ತೆ. ತೋರಿಸಿ ನಿಮ್ ಇಷ್ಟೆಲ್ಲ ಸಾಕಾಗತ್ತೆ?
ಅಲ್ಲ, ಇಲ್ಲಿಂದಾನೆ ಅನ್ಸುತ್ತೆ ಕೊಡೋದು ನಮ್ಗೆ.
ಓ, ಇಬ್ಬರಿಗೆ ಸಾಕಾಗಲ್ಲ ಅದು.
ಇಲ್ಲ, ಹೊರಗಡೆ ಇದೆ ಅನ್ಸುತ್ತೆ ನೋಡ್ರಿ.
ಇಲ್ಲ, ತರಿಸ್ತಾರೆ. ಅಷ್ಟೊಂದೆಲ್ಲ ಇಲ್ಲೆಲ್ಲ ಸಿಕ್ಕಲ್ಲ. ಗಸಗಸೆ ಹಣ್ಣಿಂದಿದೆ.
ಸಿ ಸಿ ಕ್ಯಾಮ್ರಾ ನಮ್ಮನ್ನೇ ನೋಡ್ತಾ ಇದೆ.
ಏ ಬೇಡ, ನಮ್ಮನ್ನ ನೋಡ್ಬೇಡ, ನಾವೇನು ಮಾಡ್ತಿಲ್ಲ.
ಇದರಲ್ಲಿ ಮ್ಯೂಸಿಕ್ ಬರುತ್ತೆ ನೀಟಾಗಿ. ಇಲ್ಲಿಂದ ಹೋಗಿ ಕಿತ್ಕೊಂಡು ಬಂದು ಅವ್ರು ಪೂಜೆಗಿಡೋದು.
ಚೆನ್ನಾಗಿದೆ ಅಲ್ಲ?
ಹ್ಮ್ ನನಗೆ ಮನೆ ತುಂಬಾನೇ ಇಷ್ಟ, ಚೆನ್ನಾಗಿದೆ, ಒಳ್ಳೆ ವಾತಾವರಣದಲ್ಲಿದೆ. ಬಟ್ ನಾನು ಐದು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ ಟ್ರೀಟ್ಮೆಂಟ್ಗೆ ಅಂತ. ಈ ಮನೆ ಡೋರ್ ಮಾತ್ರ ಒಂದಿನಾನು ತೆಗ್ದಿದ್ದು ನೋಡಿಲ್ಲ ನಾನು. ಸಖತ್ತಾಗಿದೆ ಮನೆ ಮಾತ್ರ. ಹೊರಗಡೆಯಿಂದ, ಒಳಗಡೆಯಿಂದ ನೋಡಿಲ್ಲ. ಆಮೇಲೆ ಒಳಗಡೆಯಿಂದ ನೋಡಿದ್ರಂತ ಕೇಳಬೇಡಿ. ಇದೆಲ್ಲ ಕಾರ್ ಪಾರ್ಕಿಂಗ್. ಬಂದಿಲ್ಲಿ ಜಾಯ್ನ್ ಆಗಿರ್ತಾರಲ್ಲ ಅವ್ರ ವೆಹಿಕಲ್ಸ್ ಇಲ್ಲೇ ಪಾರ್ಕ್ ಮಾಡ್ಕೋಬೋದು. ಇಲ್ಲೊಂದು ಬಾವಿ ಉಂಟು. ತೆಂಗಿನ ಮರದಲ್ಲಿ ತೆಂಗಿನಕಾಯಿ ಇಲ್ಲ. ತೆಂಗಿನಕಾಯಿಯ ಹಣ್ಣ? ಕಾಯಿ ಅಲ್ವಾ? ಬಿದ್ದಿದೆ ಅದು. ಇದು ಬಾವಿ. ಮೊಬೈಲ್ ಇಟ್ಕೊಳ್ಳೋಕೆ ಭಯ ಆಗುತ್ತೆ.
ಇಲ್ಲ, ನೀರು
ಅಯ್ಯೋ, ಬಾವಿಲಿ ನೀರಿಲ್ಲ, ಒಣಗೋಗಿದೆ. ಹಾಳು ಬಾವಿ ಅಂತೆ ಗೈಸ್, ಒಣಗೋಗಿದೆ ನೋಡಿ. ಅವತ್ತು ನನ್ನ ಬರ್ಡೇಗೆ ಚೇಪೆಣ್ಣೆಲ್ಲ ಕಟ್ ಮಾಡಿದ್ದಲ್ಲೇ. ಒಂದ್ ರೌಂಡ್ ಬಂದ್ವಿ. ಡೈಲಿ ಒಂದೊಂದ್ ಥರ ಅಲಂಕಾರ. ಇವತ್ತು ಹೂವು ಹಾಕಿಲ್ಲ. ಎಲ್ಲಿಗೆ ಹೋಗ್ತಿದ್ದೀರಾ ತೇಜ?
ದೇವಸ್ಥಾನಕ್ಕೆ ಅಂತೇಳಿ ತಿರ್ಗಿ
ಇಂಥ ಮಕ್ಳು ಎಲ್ಲಿಂದ ಹುಡ್ತಾರೋ ಗೊತ್ತಿಲ್ಲ.
ನಮ್ಮ ಗ್ಯಾಂಗ್ ಬರ್ಲಿಲ್ಲಮ್ಮ. ನೋಡು ಚೆನ್ನಾಗಿ ಗೇಟ್ ಸರ್ ಫೋಟೋ ತೆಗಿತಾ ಇದಾರೆ.
ಯಾವಾಗೂ ಗಂಡಸ್ರೇ ಫೋಟೋ ತೆಗೆಸ್ಕೊಂತಾರೆ. ನಡ್ರಿ ನಾವು ಹೋಗೋಣ.
ಇವತ್ತು ಹೇಳೋಣ ಬನ್ನಿ ಅವ್ರಿಗೆ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಎವ್ರಿ ಸ್ಯಾಟರ್ಡೆ ಸಂಜೆ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾರೆ ಅಂತ ಹೇಳಿದ್ನಲ್ವಾ, ಸೊ ಇದು ನಾವು ದೇವಸ್ಥಾನಕ್ಕೆ ಬಂದಿದ್ವಿ. ಪೂಜೆ ಮಾತ್ರ ಎಷ್ಟು ಚೆನ್ನಾಗಾಯ್ತು ಅಂದರೆ ಅಷ್ಟು ಸಖತ್ತಾಗಿತ್ತು. ಆ ಭಜನೆಗಳು ಎಲ್ಲ ನಮ್ಮ ಕಡೆ ಎಲ್ಲ ಈ ಥರ ಭಜನೆ ನಾನು ಕೇಳೇ ಇಲ್ಲ. ಇವ್ರದ್ದೇ ಒಂಥರ ಡಿಫ್ರೆಂಟ್, ತುಂಬ ಚೆನ್ನಾಗಿರುತ್ತೆ. ದೇವಸ್ಥಾನನೂ ಅಷ್ಟೇ ನೋಡಿ, ಚಿಕ್ಕ ಚಿಕ್ಕದಾಗಿ ಒಳಗಡೆ ಎಷ್ಟು ಚೆನ್ನಾಗಿಟ್ಟಿದ್ದಾರೆ ಅಂತ. ಹಾಗೆ ಅಲ್ಲಿ ಪ್ರಸಾದ ಕೂಡ ಕೊಟ್ಟರು, ಅದು ಏನು ಎನರ್ಜಿ ಡ್ರಿಂಕ್ ಅಂತ ಕೊಡ್ತಾರೆ. ಅದಾದಮೇಲಿಂದ ಪ್ರಸಾದ ಕೊಡ್ತಾರೆ, ಅವಲಕ್ಕಿ, ಪೇಪರ್ ಅವಲಕ್ಕಿದು ತುಂಬ ಚೆನ್ನಾಗಿರುತ್ತೆ. ನಾವು ಪ್ರಸಾದ ಎಲ್ಲ ತಿನ್ಕೊಂಡು ನಾವು ರೂಮಿಗೆ ಬಂದರೆ ಇಲ್ಲಿ ನಮ್ಮ ದೊಡ್ಡಮ್ಮ, ಅಂದರೆ ನಾವು ಇವ್ರನ್ನ ದೊಡ್ಡಮ್ಮ ಅಂತ ಕರಿತಿದ್ವಿ. ಇವರು ಅಲ್ಲೇ ಏನು ಬಳ್ಳಾರಿಯಿಂದ ಬಂದಿದ್ರು ಆಂಟಿ. ಕಲರ್ ಥೆರಪಿ ಅಂತ ಮಾಡ್ತಿದ್ರು. ನಿದ್ದೆ ಯಾರಿಗೆ ಬರಲ್ಲ ಅವ್ರಿಗೆ, ಪೇಯ್ನ್ ಇರೋರಿಗೆಲ್ಲ ಆ ಥರ ಕಲರ್ ಥೆರಪಿ ಮಾಡ್ತಿದ್ರು. ಇದು ನೆಕ್ಸ್ಟು ಭಾನುವಾರ ಬೆಳಿಗ್ಗೆ ಯೋಗಕ್ಕೆ ಬಂದಿದ್ದೆ. ಬೇಗನೆ ಬಂದಿದ್ನಲ್ಲ ಅಂತ ವಿಡಿಯೋ ಮಾಡಿಬಿಟ್ಟು ಹಾಕ್ದೆ ಅಷ್ಟೆ.
Hi hi hi.
ಏನಂತ ಹೇಳೋಣ ಏನಂತ ಹೇಳೋಣ?
ಏನು ಹೇಳ್ಬೇಡಿ, ಸುಮ್ನೆ ನೋಡಿ. ನಮ್ ದೊಡ್ಡಮ್ಮ ಎಗ್ರಿ ಎಗ್ರಿ. ಎಲ್ಲ ಸಂಡೇ ಫಂಡೆ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಬನ್ನಿ ಬನ್ನಿ, ಬೇಗ ಬನ್ನಿ ಜನರೇ.
Thank you, ತುಂಬಾ ಚೆನ್ನಾಗಿತ್ತು ಫನ್ ಡೇ.
ಸಂಡೇ ಎಲ್ಲ ಫನ್ ಮಾಡಿದ್ರಾ?
Yes yes.
ನಿತ್ಯ ಒಬ್ಳು ಬೇಗ ಹೋಗ್ಬಿಟ್ಲು. ಬಾ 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 ಬೇಗ ಬಾ.
ಬಂದೆ ನಿಂತ್ಕೊಂಡೆ
ಹ್ಮ್ ಎಲ್ಲಾನು ನಿಂತ್ಕೊ.
ನಿಂತ್ಕೊಳ್ಳೋಣ.
ಹಾಯ್, ಎಲ್ರು ಹಾಯ್ ಮಾಡಿ ಬನ್ನಿ.
ಹಾ ಹೇಳು.
Please like, share and subscribe to Asha Naidu.
ಹಾಗೆ ಎವ್ರಿ ಸಂಡೇ ನೈಟ್ ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಸಂಡೇ ಫಂಡೆ ಅಂತ ಮಾಡ್ತಾರೆ. ಏಕೆಂದರೆ ಸಂಡೇ ಬೆಳಿಗ್ಗೆ ಮಾತ್ರ ಟ್ರೀಟ್ಮೆಂಟ್ ಇರುತ್ತೆ, ಮಧ್ಯಾಹ್ನ ಮೇಲೆ ಟ್ರೀಟ್ಮೆಂಟ್ ಇರಲ್ಲ. ಸೊ ಅದಕ್ಕೋಸ್ಕರ ಸಂಡೇ ಫಂಡೆ ಅಂತ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಗೇಮ್ಸ್ ಆಡಿಸ್ತಾರೆ, ಅಂತ್ಯಾಕ್ಷರಿ ಆಡಿಸ್ತಾರೆ, ಈ ಥರ ಫನ್ ಮಾಡೋದಷ್ಟೆ. ನಾನು ಅಂದ್ಕೊಂಡೆ ಡೈಲಿ ಒಂದೊಂದು ವೀಡಿಯೋ ಮಾಡಿಬಿಟ್ಟು ಹಾಕೋಣ ನನ್ನ ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಅಂತ. ಬಟ್ ಆಗಲೇ ಇಲ್ಲ ಗೈಸ್. ಏನಕ್ಕಂದರೆ ನಾವು ಪ್ರತಿ ಸಲ ಟ್ರೀಟ್ಮೆಂಟ್ಗೆ ಹೋದಾಗ ಅಲ್ಲಿ ಫೋನ್ ಯೂಸ್ ಮಾಡೋಂಗಿಲ್ಲ, ಎಲ್ಲನೂ ನನ್ನ ವೀಡಿಯೋ ಕೂಡ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಾನು ಏನೇನು ವೀಡಿಯೋ ಮಾಡ್ಕೊಂಡಿದ್ದೀನೋ ಅದೆಲ್ಲ ಸೇರಿಸಿ ಒಂದೇ ವೀಡಿಯೋ ಮಾಡೋಣ ಅಂತಂದ್ಬಿಟ್ಟು ಆಲ್ರೆಡಿ ನಾನು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ಸೆಕೆಂಡ್ ವಿಡಿಯೋ. ನಾನು ಥರ್ಸ್ಡೇ ಬಂದು ಜಾಯ್ನ್ ಆಗಿದ್ದು, ಫ್ರೈಡೇಯಿಂದ ನಾನು ಇದೆಲ್ಲ ಸೇರಿಸಿ ವೆಡ್ನೆಸ್ಡೇವರೆಗೂ ಒಂದೇ ವಿಡಿಯೋ ಮಾಡಿದ್ದೀನಿ. ಇದು ಬಂದು Monday video.
ಹೌದಾ ನಿಮಗೆ?
ದೂರದ ಊರಿಂದ ಹಮ್ಮೀರ ಬಂದ, ಜತ್ತಾರಿ ಸೀರೆ ತಂದ, ಅದರೊಳಗೆ ಇಟ್ಟಿನಿ ಈ ನನ್ನ ಮನಸ್ಸನ್ನ ಜೋಪಾನ ದಾಣೆ ಎಂದ. ಎದೆ ತಾಳ ತಪ್ಪೋಯ್ತು, ನನಗೆಲ್ಲ ಮರೆತೋಯ್ತು, ಆ ಒಂದು ಕ್ಷಣ
ಹೀಗೇಕೆ ನೀ ದೂರ ಓಡುವೆ,
ತಲ್ಲೇ ನಿನ್ನ ಶೃಂಗಾರ ಮಾಡಿ
ಕಣ್ತುಂಬ ನಾ ನೋಡುವೆ. ಹೌದು.
ಪ್ರತಿದಿನ ಟ್ರೀಟ್ಮೆಂಟ್ ಎಲ್ಲ ಆದಮೇಲೆ ನೈಟ್ ಊಟ ಆರೂವರೆಗೆ ಕೊಟ್ಬಿಡ್ತಾರೆ. ಊಟ ಆದಮೇಲೆ ಎಂಟು ಗಂಟೆಗೆ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಅದೆಲ್ಲ ಮುಗಿಸ್ಕೊಂಡು ಬಂದು ನಮ್ಮದೊಂದು ಗ್ಯಾಂಗಲ್ಲಿ ಹೊರಗಡೆ ಕೂತ್ಕೊಂಡು ಅಂತ್ಯಾಕ್ಷರಿ ಥರ ಆಡ್ತಿದ್ವಿ. ನೈನ್ ತರ್ಟಿ ನೈನ್ ನೈನ್ ತರ್ಟಿವರೆಗೂ ಆಡ್ತಿದ್ವಿ. ಅದೊಂಥರ ಚೆನ್ನಾಗಿರ್ತಾಯಿತ್ತು. ಬಟ್ ನಾನು ಅಲ್ಲಿಂದ ವಾಪಸ್ ಬಂದಮೇಲೆ ಅದನ್ನೆಲ್ಲ ಮಿಸ್ ಮಾಡಿಕೊಂಡೆ ತುಂಬಾ. ನಾನು ವೆಡ್ನೆಸ್ಡೇನೇ ಡಿಸ್ಚಾರ್ಜ್ ಅಲ್ವಾ, ಸೊ ನಾನು ತುಂಬ ಮಿಸ್ ಮಾಡಿಕೊಂಡೆ. ಇದು ಮೇಲುಗಡೆಯಿಂದ ವ್ಯೂ ಈ ಥರ ಕಾಣುತ್ತೆ. ಬಟ್ಟೆ ವಾಶ್ ಮಾಡಿಕೊಂಡು ಬಟ್ಟೆ ಒಣಗಿಸ್ಲಿಕ್ಕೂ ಇಲ್ಲೆಲ್ಲ ತುಂಬಾ ಚೆನ್ನಾಗಿದೆ ಫೆಸಿಲಿಟೀಸ್ ಎಲ್ಲ ನೋಡಿ. ಇದೆಲ್ಲ ಬಟ್ಟೆ ಒಣಗಾಕೋದಕ್ಕೇ. ರೂಮಲ್ಲಿ ಎಲ್ಲ ಬಟ್ಟೆ ಹಾಕಿದ್ರೂ ನೀಟಾಗಿ ಡ್ರೈ ಆಗಲ್ಲಲ್ವಾ, ಸೊ ಅದಕ್ಕೋಸ್ಕರ ಇಲ್ಲಿ ಕೊಟ್ಟಿದ್ದಾರೆ. ಎಷ್ಟು ಬಟ್ಟೆ ಬೇಕಾದರೂ ಒಣಗಾಕ್ಬೋದು. ಹೀಗೆ ಹೋದರೆ ಜನರಲ್ ವಾರ್ಡ್. ಇದು ಜನರಲ್ ವಾರ್ಡ್ ಬಂದು ಅಂಡರ್ ಗ್ರೌಂಡಲ್ಲಿದೆ. ಲಿಫ್ಟಲ್ಲಿ ಬೇಕಾದರೂ ಹೋಗ್ಬೋದು, ಇಲ್ಲ ಸ್ಟೆಪ್ಸ್ ಮೇಲೆ ಬೇಕಾದರೂ ಹೋಗ್ಬೋದು. ನಾನು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಬಂದಾಗ ಇಲ್ಲಿ ದಬ್ಬಾಕೊಂಡ್ಬಿಟ್ಟಿದ್ದೆ ಗೈಸ್, ಸರಿಗೆ ಬಿದ್ದಿದ್ದೆ ಮಾತ್ರ ತಲೆ ಸುತ್ತು. ಹೀಗೆ ಕೆಳಗಡೆ ಹೋಗ್ಬಿಟ್ಟು ಅಲ್ಲಿ ರೈಟ್ಗೆ ಹೋದರೆ ಅಲ್ಲೇ ಸಿಗುತ್ತೆ ನಮಗೆ ಜನರಲ್ ವಾರ್ಡ್.
ಅಲ್ಲಿ ನೀರು ಹಿಡ್ಕೊಂಡು ನಮ್ಮ ರೂಮ್ಗೆ ಹೋಗ್ತಾ ಇದೀವಿ.
ಇದು ಮೇಲೆ ಫುಲ್ ಟೆರೇಸ್ಗೆ ಹೋದರೆ ವ್ಯೂ ಈ ಥರ ಇರುತ್ತೆ. ಅಲ್ಲಿ ಲೇಡೀಸ್ಗೆ ಮಡ್ ಪ್ಯಾಕು, ಟರ್ಮರಿಕ್ ಪ್ಯಾಕ್ ಎಲ್ಲ ಹಾಕ್ತಾರಲ್ಲ, ಅಲ್ಲಿ ಆ ಪ್ಲೇಸ್ ಇದು. ಇದು ನೋಡಿ ರಿಫ್ಲೆಕ್ಸಾಲಜಿ ನಾನು ಆಗಲೇ ತೋರಿಸಿದ್ನಲ್ವಾ, ಅದು ನಾನು ಒಂದಿನ ಮಾತ್ರ ತೊಗೊಂಡೆ, ಏಕೆಂದರೆ ನನಗೆ ಮೊಣ್ಕಾಲು ನೋವಿದೆ. ಸೊ ಅದಕ್ಕೋಸ್ಕರ ಬೇಡ ಅಂತ ಹೇಳಿದ್ರು ಡಾಕ್ಟರ್. ಅದಕ್ಕೋಸ್ಕರ ಒಂದೇ ದಿನ ನಾನು ತೊಗೊಂಡೆ, ಒಂದು ಎಕ್ಸ್ಪೀರಿಯನ್ಸ್ ಇರಲಿ ಅಂತಂದ್ಬಿಟ್ಟು. ತ್ರೀ ಇಯರ್ಸ್ ಆಗಿತ್ತು ಇದು ರಿಫ್ಲೆಕ್ಸಾಲಜಿ ನಾನು ತೊಗೊಂಡು. ಲಾಸ್ಟ್ ಟೈಮ್ ಬಂದಾಗೂ ತೊಗೊಂಡಿರಲಿಲ್ಲ, ಅದಕ್ಕೆ ಒಂದೇ ಒಂದು ದಿನ ಅಂತಂದ್ಬಿಟ್ಟು ನಾನು ಡಾಕ್ಟರ್ ಹತ್ರ ಬರ್ಸ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು, ಇಷ್ಟ ನನಗೆ ತುಂಬಾ ಇಷ್ಟ ಹೇಳ್ಬೇಕಂದ್ರೆ ಈ ಥರ ನೀರಲ್ಲೆಲ್ಲ ಓಡಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ ನನಗೆ. ಅದಕ್ಕೋಸ್ಕರ ಒಂದೇ ಒಂದು ದಿನ ಬರ್ಕೊಡಿ ಡಾಕ್ಟರ್ ಅಂತ ಕೇಳಿ ಬರ್ಕೊಂಡೆ.
ಏನ್ ಮಾಡೋಣ, ಯೋಗಾಗ ಹೋಗೋಣ. ಕೃಷ್ಣ ಕೃಷ್ಣ ಸರ್ ಹೇಳ್ದಂಗೆ ಫಸ್ಟ್ ಚೆನ್ನಾಗಿ ತಿನ್ಬಿಟ್ಟು ಆಮೇಲೆ ಕರಗ್ಸಕ್ಕೆ ಯೋಗಾಗ ಹೋಗೋದು. ಹಿಂಗ್ ಹಿಂಗ್ ಮಾಡೋಣ ಎಲ್ಲರೂ.
ವಿಡಿಯೋ ಅಂತ ಮಾಡ್ಕೊಳ್ಳಿ.
ಎಲ್ರು ನನಗ್ ಸೆಂಡ್ ಆಫ್ ಕೊಡ್ತಿದ್ದೀರಾ? ನೀವು ಬನ್ನಿ ಅಂಕಲ್ ಇಲ್ಲಿಗೆ.
ಬನ್ನಿ ಬನ್ನಿ,
ನೀವು ಬನ್ನಿ ಅಂಕಲ್.
ಸೆಂಡ್ ಆಫ್ ಕೊಡ್ತಾ ಇದೀವಿ ಎಲ್ಲಾರ್ಗು, ಎಲ್ಲರೂ ಆಶಾಗೆ.
ಹ್ಮ್ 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 ಹೇಳಿ.
ಏನ್ ಹೇಳೋಣ?
ಅಲ್ಲಿ
Happy journey Asha. Happy journey. Happy journey.
happy Journey. ನಾನು ಯಾರು ಮಿಸ್ ಮಾಡ್ಕೊಳ್ಳಲ್ಲ ನೀವು?
ನೀವು ಎಕ್ಸ್ಟೆಂಡ್ ಮಾಡ್ಕೊಳ್ಳಿ.
ನಾನಂತೂ ಈ ಅಂಕಲ್ ಹಾಡ್ನ ಮಿಸ್ ಮಾಡ್ಕೋತೀನಿ. Okay, thank you.
ಇದು ವೆಡ್ನೆಸ್ಡೇ ಬೆಳಿಗ್ಗೆ ಆರು ಗಂಟೆಗೆ ಮಾಡಿರೋ ವಿಡಿಯೋ ಗೈಸ್. ಏಕೆಂದರೆ ನಾನು ವೆಡ್ನೆಸ್ಡೇನೇ ಡಿಸ್ಚಾರ್ಜ್ ಆಗ್ತಾ ಇರೋದು. ಇವತ್ತೇ ನಂದು ಲಾಸ್ಟ್ ಡೇ ಸೌಖ್ಯವನದಲ್ಲಿ. ಯೋಗ ಮುಗಿಸ್ಕೊಂಡು ಹಾಗೆ ಮೇಲ್ಗಡೆ ಎಲ್ಲ ಇನ್ನೊಂದ್ಸಲಿ ಓಡಾಡ್ಕೊಂಡು ಹೋಗ್ಬಿಡೋಣ ಅಂತ ಬಂದೆ. ಏನಕ್ಕಂದರೆ ಬೆಂಗ್ಳೂರಿಗೆ ಹೋದ್ಮೇಲೆ ಮತ್ತೆ ನಾನು ಇನ್ನೊಂದು ಆರು ತಿಂಗ್ಳಿಗೆ ಬರ್ತೀನೋ ವರ್ಷಕ್ಕೆ ಬರ್ತೀನೋ ಗೊತ್ತಿಲ್ಲ. ಸೊ ಅಲ್ಲಿವರೆಗೂ ನಾನು ಈ ಪ್ಲೇಸ್ನ ತುಂಬ ಮಿಸ್ ಮಾಡ್ಕೊಳ್ತೀನಿ, ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಬಂದೆ. ನಂದು ಸೆವೆನ್ ಡೇಸ್ಗೆ ಎರಡೂವರೆ ಎರಡು ಮುಕ್ಕಾಲು ಕೆ ಜಿ, ಆಲ್ಮೋಸ್ಟ್ ಎರಡೂವರೆ ಕೆ ಜಿ weight loss ಆಗಿತ್ತು. ಇನ್ನು ಬಿಲ್ ಎಷ್ಟಾಗಿದೆ ಅಂತ ನೀವು ಕೇಳೋಕ್ಕೂ ಮುಂಚೆ ನಾನೇ ಹೇಳ್ಬಿಡ್ತೀನಿ. ನಾನು ಏನು ಜಾಸ್ತಿ ಟ್ರೀಟ್ಮೆಂಟ್ ತೊಗೊಂಡಿಲ್ಲ, ಅಂದರೆ ಫಿಸಿಯೋಥೆರಪಿ ಆಗಿರ್ಬೋದು, ಆಕ್ಯುಪಂಚರ್ ಆಗಿರ್ಬೋದು, ಬ್ಲಡ್ ಚೆಕಪ್ ಆಗಿರ್ಬೋದು, ಈ ಥರದ್ದು ಏನೂ ತೊಗೊಂಡಿಲ್ಲ. ಸೊ ಅದಕ್ಕೆ ನಂದಾಗಿದ್ದು ಬಿಲ್ಲು ಎಂಟು ಸಾವಿರದ ನಲ್ವತ್ತು ರೂಪಾಯಿ ಗೈಸ್. ಬೆಡ್ ಚಾರ್ಜ್ ಎಲ್ಲ ಸೇರಿ ಎಂಟು ಸಾವಿರದ ನಲ್ವತ್ತು ರೂಪಾಯಿ ಆಯಿತು ಅಷ್ಟೇ. ಹಾಗೆ ಸೆವೆನ್ ಡೇಸ್ಗೆ ಎರಡೂವರೆ ಕೆ ಜಿ weight loss ಆಯಿತು. ಇದು ನಾನು ಡಿಸ್ಚಾರ್ಜ್ ಆಗಿದ್ದ ದಿನ ಕೊಟ್ಟಿದ್ದು ಊಟ. ಹೋಗಬೇಕಾದ್ರೆ ಎಲ್ಲರಿಗೂ ಬಾಯ್ಲ್ಡ್ ಊಟನೇ ಕೊಟ್ಬಿಟ್ಟು ಕಳಿಸ್ತಾರೆ ಗೈಸ್, ಏನಕ್ಕಂದರೆ ನಾವು ಜ್ಯೂಸ್ ಡಯಟಲ್ಲಿ ಇರ್ತೀವಲ್ಲ ಅದಕ್ಕೋಸ್ಕರ.
ಹ್ಮ್ ಸೌಖ್ಯವನದ ಲಾಸ್ಟ್ ಋಣ.
ನಾನ್ ಚೆನ್ನಾಗಿ ಕಾಣಿಸ್ತೀನ? ನೀನ್ ಸೂಪರ್ ಬಿಡಮ್ಮ. ನಿನ್ ಜರಗ್ಮ. ಬಾಯ್ ಬಾಯ್ ಆಂಟಿ, ಬಾಯ್. ತೂತಲ್ ಬಂದ್ಬಿಟ್ರು ಆಂಟಿ. ಬಾಯ್ ಆಂಟಿ, ಸಿಗೋಣ. Okay bye, miss you guys. ಏ ಯಾಕೆ ಅಳ್ತಾ ಇದೀಯಾ ನಿತ್ಯ? ಅವಳ ಮುಖ ನೋಡ್ರೆ ಗೊತ್ತಾಗ್ತೈತ್ ನಂಗೆ. ಅಲ್ಲೋಡು ನಿತ್ಯ, ಸಿಗೋಣ, ಊರ್ ಪಕ್ಕದಲ್ಲೇ ಇರ್ತೀನಿ. ಓಕೆ ಬಾಯ್ ಬಾಯ್ ಆಂಟಿ.
ಮೇಡಮ್ ಪಾಸ್ ಕೊಡಿ.
ಹಾ ಬಾಯ್ ಅಣ್ಣ.
ಆಯ್ತಾ? ನಿಲ್ಲಿ ಒಂದು ನಿಮಿಷ.
ಆಂಟಿ ಬಾಯ್. ಹಾ ಬರ್ತೀನಿ. ಹ್ಮ್ ನಡಿ. ಬಾಯ್.
ಬರಬೇಕಾದ್ರೆ ಒಬ್ಬಳೇ ಬಂದೆ, ಹೋಗಬೇಕಾದ್ರೆ ಒಂದಷ್ಟು ಜನರ ಸ್ನೇಹನ ಗಳಿಸ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋ ನೆಮ್ಮದಿ ಇದೆ. ಇಲ್ಲಿ ಹೇಗೆ ಬರಬೇಕಾದ್ರೆ ಖುಷಿ ಖುಷಿಯಾಗಿ ಬರ್ತೀನೋ, ಹೋಗಬೇಕಾದ್ರೆ ಇನ್ನೂ ಜಾಸ್ತಿ ಖುಷಿಯಿಂದಾನೇ ಹೋಗ್ತೀನಿ. ನೀವು ಯಾರಾದರೂ ಸೌಖ್ಯವನ್ನೇ ವಿಸಿಟ್ ಮಾಡಿದ್ರೆ ಅದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಅವ್ರು ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you guys.